ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಪಿತೃಪಕ್ಷ ಇರುತ್ತೆ. ಈ ಸಮಯದಲ್ಲಿ ನಮ್ಮ ಪೂರ್ವಜರು ಅಥವಾ ಪಿತೃಗಳು ಪಿತೃಲೋಕ ಮತ್ತು ಭೂಲೋಕದ ಮಧ್ಯೆ ಬರುತ್ತಾರೆ ಹಾಗೂ ಅವರ ಕುಟುಂಬದೊಂದಿಗೆ ಸಂಪರ್ಕಿಸಲು ಪ್ರಯತ್ನಿಸುತ್ತಾರೆ. ಆ ಸಮಯದಲ್ಲಿ ನಾವುಗಳು ಮಾಡುವ ಶ್ರಾದ್ದ ಅಥವಾ ಶ್ರದ್ಧೆಯಿಂದ ಮಾಡುವ ಆಚರಣೆಯಿಂದ ಅವರ ಸಂಪರ್ಕಕ್ಕೆ ಬರುತ್ತೇವೆ. ವಿಶೇಷವಾಗಿ ನಮಗಿಂತ ಮೂರು ತಲೆಮಾರು ಹಿಂದಿನ ಪೂರ್ವಜರಿಗೆ ಅಥವಾ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ. ಅಕಸ್ಮಾತ್ ನಿಮ್ಮ ಪರಿವಾರದ ಯಾವುದೇ ಸದಸ್ಯರಿಗೆ ಅವರ ಸಾವಿನ ನಂತರ ಸರಿಯಾಗಿ ಶ್ರಾದ್ದ ಕಾರ್ಯವನ್ನು ಮಾಡದೇ ಇದ್ದಾಗ ಈ ಪಿತೃಪಕ್ಷದಲ್ಲಿ ಮಾಡಬಹುದು. ನಿಮಗೆ ಅವರ ಮೃತ್ಯುವಿನ ತಿಥಿ ಗೊತ್ತಿದ್ದರೆ ಆ ತಿಥಿಯಲ್ಲಿ ಅಥವಾ ಎರಡನೆಯ ಅಕ್ಟೋಬರ್ ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆಯಂದು ನಿಮ್ಮ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ನೆನಪಿಟ್ಟುಕೊಳ್ಳಿ, ನಮ್ಮ ಅಸ್ತಿತ್ವ ನಮ್ಮ ಪಿತೃಗಳು ನಮಗೆ ಕೊಟ್ಟಿರುವ ಕೊಡುಗೆಯಾಗಿದೆ. ಹಾಗಾಗಿ ಶ್ರಾದ್ದ ಮಾಧ್ಯಮದ ಮುಖಾಂತರ ನಾವು ಅವರ ಋಣವನ್ನು ತೀರಿಸಬಹುದು. ಹರೇ ಕೃಷ್ಣ.